ಲೋಕಹಿತಂಕರಿ ಶತ್ರುಭಯಂಕರಿ ಕೌಮಾರಿ ಯೋಗಾನಂದಕರಿ ಶಿವಶಂಕರಿ ಭಕ್ತವಶಂಕರಿ ಹ್ರೀಂಕಾರಿ ಶುಂಭ ನಿಶುಂಭರ ಜಂಭವ ಹರಿಸಿದ ಶಾಂಭವಿ ಅಂಬಿಕೆ ರುದ್ರಾಣಿ ನಂಬಿದ ಮನುಜರ ಸಂತತ ಸಲಹುವ ಶ್ರೀ ಮೂಕಾಂಬಿಕೆ ಶರ್ವಾಣಿ.
ಯಾಗುವೆ ಸಿರಿಯ ನೀಡುವೆ, ವಾಣಿಯಾಗುವೆ ಜ್ಞಾನ ನೀಡುವೆ, ಸರ್ವಲೋಕಕ್ಕೆ ಸರ್ವಕಾಲದಿ ಜೀವ ನೀಡುವ ತಾಯಿಯಾಗುವೆ. ಬನಶಂಕರಿ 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 ಬನಶಂಕರಿ.
ಜಯ ಬನಶಂಕರಿ ಜಯ ಸರ್ವೇಶ್ವರಿ ಜಯ ಲೋಕೇಶ್ವರಿ ಓಂಕಾರಿ.
ಐಗಿರಿ ನಂದಿನಿ ನಂದಿತ ಮೋದಿನಿ ವಿಶ್ವ ವಿನೋದಿನಿ ನಂದಿನುತೆ ಗಿರಿವರ ವಿಂಧ್ಯ ಶಿರೋಧಿನಿ ವಾಸಿನಿ ವಿಷ್ಣು ವಿಲಾಸಿನಿ ವಿಷ್ಣುನುತೆ ಭಗವತಿ ಹೇಶಿನಿ ಕಂಠ ಕುಟುಂಬಿನಿ ಭೂರಿ ಕುಟುಂಬಿನಿ ಭೂರಿ ಕೃತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ ಐಗಿರಿ ನಂದಿನಿ ನಂದಿತ ಮೋದಿನಿ ವಿಶ್ವ ವಿನೋದಿನಿ ನಂದಿನುತೆ ಗಿರಿವರ ವಿಂಧ್ಯ ಶಿರೋಧಿನಿ ವಾಸಿನಿ ವಿಷ್ಣು ವಿಲಾಸಿನಿ ವಿಷ್ಣುನುತೆ ಐಗಿರಿ ನಂದಿನಿ ನಂದಿತ.
ಶಂಕರಿ ಶ್ರೀಕರಿ ಕೌಮಾರಿ ಕಿಂಕರಿ ಭೈರವಿ ವೈಷ್ಣವಿ ಶಾಂಭವಿ ಶ್ರೀದೇವಿ ಶಿವಾನಿ ಭವಾನಿ ಶೂಲಿನಿ ಮಾಲಿನಿ ನವಶಕ್ತಿನಿ ಶಿವಶಕ್ತಿನಿ ಆದಿಶಕ್ತಿನಿ ಪರಶಕ್ತಿನಿ ಭಯಶಕ್ತಿನಿ ಘೋರಶಕ್ತಿನಿ ಓಂ ಶಕ್ತಿನಿ ದುರ್ಗಶಕ್ತಿ ರುದ್ರೇ ವಕ್ರೇ ಭದ್ರೇ ಸರ್ವೇ ಶುಕ್ರೇ ಉಗ್ರೇ ಘೋರೆ ಚಾಮುಂಡಿಯೇ ಬಾಬಾ ರಣಚಂಡಿಯೇ ನೀ ಬಾಬಾ ಈಶ್ವರಿಯೇ ಬಾಬಾ ಪರಮೇ.
ಇದು ಪ್ರತಿ ವರ್ಷ ಭಾಳ ವರ್ಷಗಳಿಂದಲೂ ಸಹ ಬನ ಶ್ರೀ ಬನಶಂಕರಿ ದೇವಿ ಮತ್ತು ಶ್ರೀ ಮರುಳಸಿದ್ದೇಶ್ವರ ಸ್ವಾಮಿಯವರ ಒಂದು ಕಾರ್ತಿಕ ಮಾಸದ ಒಂದು ಜಾತ್ರೆ ಇದು ಬಹಳ ವಿಜೃಂಭಣೆಯಿಂದ ನಡೀತಕ್ಕಂಥದ್ದು. ಇದು ತಾತ ಮುತ್ತಾತಂದಿರ ಕಾಲದಿಂದಲೂ ಸಹ ನಡೆದುಕೊಂಡು ಬಂದಿರತಕ್ಕಂತಹ ಒಂದು ಕಾರ್ತಿಕ ಮಹೋತ್ಸವ. ಇದರಲ್ಲಿ ನಮ್ಮ ಪ್ರಮುಖವಾಗಿ ಈ ಒಂದು ಕಾರ್ತಿಕ ಮಾಸದಲ್ಲಿ ನಮ್ಮ ನಮ್ಮೂರಿನ ಸಾಸಲು ಗೊಲ್ಲರಟ್ಟಿಯಿಂದ ಬಹಳ ಶುದ್ಧವಾಗಿ ಮಡಿ ಧರಿಸಿ ಬಹಳ ಹೂವಿನ ಅಲಂಕೃತವಾದಂತಹ ಆರತಿಗಳನ್ನು ತಂದು ಆರತಿಯನ್ನು ತಾಯಿಯವರ ಮತ್ತು ಮರುಳಸಿದ್ದೇಶ್ವರರಿಗೆ ಆರತಿಯನ್ನು ಬೆಳಗ್ತಕ್ಕಂಥದ್ದು. ಆ ಆರತಿ ತಂದಾದ ನಂತರ ಇವು ಇಲ್ಲಿನ ಒಂದು ಕಾರ್ಯಗಳು ಪ್ರಾರಂಭ ಆಗ್ತವೆ. ಭಾಳ ಒಂದು ಪೂಜಾ ಕಾರ್ಯ ಕೈಂಕರ್ಯ ಭಾಳ ವ್ಯವಸ್ಥಿತವಾಗಿ ನಡೆಯುತ್ತೆ. ಇಲ್ಲಿ ಅನ್ನದಾಸೋಹವೂ ಸಹ ಇರುತ್ತೆ. ಸುತ್ತಮುತ್ತಲ ಗೋಪಾಲನಹಳ್ಳಿ, ಮಾಸ್ತೈಂಪಾಳ್ಯ, ಗೋಡಗಲ್ಲು, ಅಜ್ಜೇನಹಳ್ಳಿ, ಸಾಸಲು ಗೊಲ್ಲರಟ್ಟಿ, ಸಾಸಲು ಸಾಸಲು ನವಗ್ರಾಮ, ಬನಶಂಕರಿ ನಗರ ಇಂಥ ಇನ್ನೂ ಅನೇಕ ಸುತ್ತಮುತ್ತಲ ಹಳ್ಳಿಯ ಜನ ಬಂದು ಈ ದೇವಿಯ ಮತ್ತು ಮರುಳಸಿದ್ದೇಶ್ವರ ಸ್ವಾಮಿಯ ಕೃಪೆಗೆ ಪಾತ್ರರಾಗಿ ತಮಗೆಲ್ಲರಿಗೂ ಸಹ ಒಳ್ಳೆಯದಾಗಲಿ ಅಂತೇಳಿ ಅವರ ಆಶೀರ್ವಾದ ಪಡ್ಕೊಂಡು ಹೋಗ್ತಕ್ಕಂಥದ್ದು ಇಲ್ಲಿಂದ ಒಂದು ವೈಶಿಷ್ಟ್ಯವಾಗಿದೆ.
ಕಾರ್ತಿಕ ಮಾಸದಲ್ಲಿ ಹುಣ್ಣಿಮೆ ದೀಪ, ಕನ್ಯೆಯ ಕಂಗಳಲ್ಲಿ ಕನಸಿನ ದೀಪ, ಆಸೆಗಳ ಜ್ಯೋತಿಯನ್ನು ಬೆಳಗುವ ದೀಪ, ಮಾಂಗಲ್ಯದ ಭಾಗ್ಯವನ್ನು ಕರುಣಿಸೋ ದೀಪ, ಮನೆಯನ್ನು ಬೆಳಗು ಮಂಗಳ ದೀಪ, ಹಚ್ಚಿ ಬನ್ನಿ ಲಕ್ಷ ದೀಪವ ನೀವಿಂದು ಕಾರ್ತಿಕ ಮಾಸದಲ್ಲಿ ಹುಣ್ಣಿಮೆ ದೀಪ. ತಂದನಿ ತಾನ ತಂದನನ ತಂದನಿ ತಾನ ತಂದಾನ ತಂದನಿ ತಾನ ತಂದನನ ತಂದನಿ ತಾನ ತಂದಾನ. ಪ್ರತಿ ವರ್ಷವೂ ಹೊಸ ಹರುಷವ ನಮಗೆ ತರುವ ಹಬ್ಬದ ದಿನ, ಮುತ್ತಿನ ದೀಪ ಹಚ್ಚಿಡಿರೆ ಮಂಗಲೆಯರು ನೀವೆಲ್ಲ. ಪ್ರತಿದಿನವದು ಹಬ್ಬವೇ, ಜೀವ ಜೀವ ಸೇರೆ ಅನುರಾಗ ರಾಗ ಗೀತೆ, ನೋವು ನಲಿವು ಒಂದೇ ಬೆಳಗ್ಗೆ ಪ್ರಣಯದ ಹಣತೆ. ಅಪಸ್ವರವ ಮಿಡಿದರೆ ಪ್ರೇಮ ಮನೆಯೊಳಗೆ ಶಾಂತಿ ನಿರ್ನಾಮ, ಸರಸ ಜನನ ವಿರಸ ಮರಣ ಸಮರಸ ಜೀವನ, ಮನಸ್ಸು ಮನಸ್ಸು ಅರಿತ ಸಮಯ ಮನೆಯ ಹೂವನ. ಬೆಳಗ ಬನ್ನಿರಿ ಲಕ್ಷ ದೀಪವ, ಇರುಳು ಕಳೆಯುವ ದೀಪೋತ್ಸವ ನಮಗೆಲ್ಲ ಹರುಷ ತರುವ ಉತ್ಸವ. ಕಾರ್ತಿಕ ಮಾಸದಲ್ಲಿ ಹುಣ್ಣಿಮೆ ದೀಪ, ಕರುಣೆಯ ಕಂಗಳಲ್ಲಿ ಕನಸಿನ ದೀಪ. ಸಾವಿರದ ಕೈಲಾಸ ಬೇಕೆ, ಸತಿಪತಿಯು ಮುನಿದರೆ ಮನೆಯೇಕೆ? ನಂತರ ಶಾಂತಿ ಕತ್ತಲೆಯ ಬಳಿಕವೇ ಕಾಂತಿ. ನದಿಯು ಅರಸಿ ಬರುವುದಮ್ಮ ಕಡಲ ಸಂಗಮ, ಮಿಲನದಲ್ಲೇ ಮನಕ್ಕೆ ಎಂದು ನಿಜದ ಸಂಭ್ರಮ. ಎಂದು ಬರುವುದೋ ಸುಖದ ಶುಭ ದಿನ.
ಬಡಿ ಬಡಿದು ತುಳಿ ತುಳಿದು ಬಂದಾಳಮ್ಮ ಕಾಳಿಕಾ, ದುಷ್ಟರನ್ನು ಕೊಲ್ಲುತ್ತಾ ದುಷ್ಟರನ್ನು ಕೊಲ್ಲುತ್ತಾ.
ಶಿವಾನಿ ಭವಾನಿ ಶೂಲಿನಿ ಮಾಲಿನಿ ನವಶಕ್ತಿನಿ ಶಿವಶಕ್ತಿನಿ ಆದಿಶಕ್ತಿನಿ ಪರಶಕ್ತಿನಿ ಹರಶಕ್ತಿನಿ ಘೋರಶಕ್ತಿನಿ ಓಂ ಶಕ್ತಿನಿ ದುರ್ಗಶಕ್ತಿ. ದುರ್ಗೆ ರುದ್ರೇ ಭದ್ರೇ ಭದ್ರೇ ಸರ್ವೇ ಶುಭ್ರೇ ಉಗ್ರೇ ಘೋರೆ ಚಾಮುಂಡಿಯೇ ಬಾಬಾ ರಣಚಂಡಿಯೇ ನೀ ಬಾಬಾ ಈಶ್ವರಿ.